Hi guys, welcome back to my YouTube channel G R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ಗೈಸ್, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು, ಹೇರು ತುಂಬಾ ಹೇರ್ ಫಾಲ್ ಆಗ್ತಾಯಿದೆ, ಎಷ್ಟೇ ಆಯಿಲ್ ಹಚ್ಚಿದ್ರು ಹೇರ್ ಗ್ರೌತ್ ಆಗ್ತಾಯಿಲ್ಲ ಮತ್ತು ಹೇರ್ ವಾಲ್ಯೂಮ್ ಗೊತ್ತಾಗ್ತಾ ಇಲ್ಲ ಅಂತ ಅಂಥವ್ರಿಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ತುಂಬಾ ಬೆಸ್ಟ್ ಸೊಲ್ಯೂಷನ್ ಇದೆ ಗೈಸ್, ಅದೇ ಮೆಂತ್ಯ ಹೇರ್ ಮಾಸ್ಕು. ನಾನು ಆ್ಯಕ್ಚುಲಿ ಇದನ್ನು ಹಚ್ಕೊಳ್ತಾ ಇರ್ತೀನಿ. ಇದು ತುಂಬಾ ಫಾಸ್ಟಾಗಿ ನಿಮಗೆ ಹೇರ್ ಗ್ರೋತ್ ಮಾಡಲು ತುಂಬಾ ಸಹಾಯ ಮಾಡುತ್ತೆ ಈ ಹೇರ್ ಮಾಸ್ಕು. ಸೊ ಯಾವ ಥರ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಜಸ್ಟ್ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಗೈಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಕೇಳ್ಕೊಳ್ಳೋದು ಒಂದೇ ಗೈಸ್, ನನ್ನ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಹೇರ್ ಮಾಸ್ಕ್ಗೆ ಒಂದೇ ಇಂಗ್ರೀಡಿಯೆಂಟ್ ತೊಗೋತಾ ಇರೋದು ಗೈಸ್, ಅದೇ ಮೆಂತ್ಯ. ಮೆಂತ್ಯದು ನಾನು ಲಾಸ್ಟ್ ವೀಡಿಯೋದಲ್ಲಿ ಮಾಡಿದ್ದೆ, ಮೆಂತ್ಯ ಹೇರ್ ಟಾನಿಕ್ಕು ಎಷ್ಟು ಯೂಸಸ್ ಆಗುತ್ತೆ ನಮ್ಮ ಹೇರ್ ಗ್ರೋತ್ ಮಾಡಲು, ಪ್ಲಸ್ ಹೇರ್ ಫಾಲ್ನ ಎಷ್ಟು ಕಂಟ್ರೋಲ್ ಮಾಡುತ್ತೆ ಅಂತ ನಾನು ಪ್ರೀವಿಯಸ್ ಡೇಸಲ್ಲೇ ಹೇಳಿದ್ದೆ. ಸೊ ಇವಾಗ ಕೂಡ ನಾನು ಮೆಂತ್ಯನ ಯೂಸ್ ಮಾಡಿಕೊಂಡು ನಾನು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ ಗೈಸ್. ನಿಮಗೆ ಗೊತ್ತಿದೆ ಮೆಂತ್ಯದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ನಮ್ಮ ಕೂದಲು ಬೆಳವಣಿಗೆ ಮಾಡಲು ಅಂತ. ನಮ್ಮ ಕೂದಲ ಬೆಳವಣಿಗೆ ಮಾಡೋಕ್ಕೆ ಈ ಮೆಂತ್ಯ ಬೀಜಗಳು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು. Because ಮೆಂತ್ಯ ಬೀಜಗಳಲ್ಲಿ ಹಲವಾರು ಪ್ರೋಟೀನ್ಸು, ಐರನ್ನು, ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧವಾಗಿ ಬೆಳೆಯುತ್ತೆ. ಆ್ಯಂಡ್ ಮೆಂತ್ಯ ಬೀಜಗಳಲ್ಲಿ vitamin B one thiamine, vitamin B three niacin, vitamin B six ಪಿರಿಡಾಕ್ಸಿನ್ಗಳು ಇಲ್ಲಿ ಸಮೃದ್ಧವಾಗಿರೋದ್ರಿಂದ ಇದು ನಮ್ಮ ನೆತ್ತಿಯನ್ನು ಪೋಷಿಸುತ್ತೆ. ಅಂದರೆ ನಮ್ಮ ನೆತ್ತಿಯ ಆರೋಗ್ಯವನ್ನು ತುಂಬಾ ಕಾಪಾಡುತ್ತೆ ಈ ಮೆಂತ್ಯ ಬೀಜಗಳು. ಗೈಸ್, ನಾವು ಇವಾಗ ಸಮ್ಮರ್ ಸೀಸನ್ ಇರೋದ್ರಿಂದ ನಮ್ಮ ಕೂದಲಿನ ನೆತ್ತಿಯಲ್ಲಿ ತುರಿಕೆ ಸ್ಟಾರ್ಟ್ ಆಗೋದು, ಇನ್ಫೆಕ್ಷನ್ಸ್ ಎಲ್ಲ ಆಗ್ತಿರುತ್ತೆ ತಲೆ ಬುಡದಲ್ಲಿ. ಇಂಥ ಟೈಮಲ್ಲಿ ನಾವು ಮೆಂತ್ಯ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡಿಕೊಂಡು ಕೂದಲಿಗೆ ಹಚ್ಕೊಂಡ್ರೆ ನಮ್ಮ ನೆತ್ತಿಯ ತುರಿಕೆಯೂ ಕೂಡ ಕಡಿಮೆ ಮಾಡುತ್ತೆ ಈ ಮೆಂತ್ಯ ಬೀಜಗಳು. ಹಾಗೆ ನಮ್ಮ ಕೂದಲಿನ ನೆತ್ತಿನೂ ಕೂಡ ಆರೋಗ್ಯಕರವಾಗಿರುತ್ತೆ. ಮೆಂತ್ಯ ಬೀಜಗಳನ್ನು ಯೂಸ್ ಮಾಡಿಕೊಂಡು ನಾವು ಹೇರ್ ಮಾಸ್ಕ್ ಪ್ರಿಪೇರ್ ಮಾಡ್ಕೊಳ್ತಾ ಇರೋದ್ರಿಂದ ಗೈಸ್ ಏನು ತುಂಬಾ ಒಳ್ಳೆಯದು. ಯಾಕೆಂದರೆ ಎಲ್ಲಿ ನಿಮ್ಮದು ಹೇರ್ ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲಿ ಹೊಸ ಕೂದಲು ಬರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. Because ಮೆಂತ್ಯ ಕಾಳುಗಳಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಆ್ಯಂಡ್ ಆ್ಯಂಟಿ ಫಂಗಲ್ ಗುಣಲಕ್ಷಣಗಳಿರೋದ್ರಿಂದ ನಮ್ಮ ಕೂದಲು ಬೇಗನೆ ಗ್ರೋತ್ ಮಾಡುತ್ತೆ.
ಮತ್ತು ತಲೆ ಹೊಟ್ಟಿನ ಸಮಸ್ಯೆನೂ ಕೂಡ ನಿವಾರಣೆ ಮಾಡುತ್ತೆ ಈ ಮೆಂತ್ಯ ಬೀಜಗಳು. ಇಷ್ಟೊಂದು ಉಪಯೋಗಕಾರಿಯಾಗಿದೆ ಈ ಮೆಂತ್ಯೆಯಿಂದ ನಮ್ಮ ಕೂದಲಿನ ಬೆಳವಣಿಗೆ ಮಾಡ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ ಗೈಸ್. ಅದಕ್ಕೋಸ್ಕರ ನಾನು ಈ ಮೆಂತ್ಯ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಮೆಂತ್ಯ ತೊಗೊಂಡಿದ್ದೀನಿ. ಈ ಮೆಂತ್ಯನ ನಾನು ಒಂದಿನ ಮುಂಚೆ ಅಂದರೆ ಒಂದು ನೈಟೇ ನೆನೆಯೋಕ್ಕೆ ಬಿಟ್ಟಿದ್ದೆ. Because ನಿಮಗೆ ಗೊತ್ತಿದೆ ಮೆಂತ್ಯ ಬೀಜಗಳು ತುಂಬಾ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ನಾನು ನೈಟೇ ನೆನೆಯೋಕ್ಕೆ ಬಿಟ್ಟಿದ್ದೆ. ನೋಡಿ, ಆಲ್ರೆಡಿ ಟ್ವೆಲ್ ಅವರ್ಸ್ ಕಂಪ್ಲೀಟ್ ಆಗಿದೆ, ಆಲ್ರೆಡಿ ನೆಂದಿದೆ ಮೆಂತ್ಯ. ನೆಂದಿರೋ ಮೆಂತ್ಯನ ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ ಗೈಸ್. ನೋಡಿ, ನಾನು ಹಾಕ್ಕೊತಾ ಇದ್ದೀನಲ್ಲ, ಆ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದು ತುಂಬ ಗಟ್ಟಿ ಇರುತ್ತೆ, ಗ್ರೈಂಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೆನೆಸಿರ್ತೀವಲ್ಲ ಆ ನೀರನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ನೀರು ವೇಸ್ಟ್ ಮಾಡಬೇಡಿ ಮೆಂತ್ಯ ನೀರನ್ನ. ಇದನ್ನು ಸ್ವಲ್ಪ ರುಬ್ಕೊಂಡು ಬರೋಣ. ಅದು ನುಣ್ಣಗೆ ರುಬ್ಬಬೇಕು ಗೈಸ್, ತರಿ ತರಿ ಇರಬಾರ್ದು, ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಇವಾಗ ರುಬ್ಕೊಂಡು ಬಂದೆ, ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯ. ಒಂದು ನೈಟ್ ಪೂರ್ತಿ ನೆಂದಿರೋದ್ರಿಂದ ತುಂಬಾ ನೈಸಾಗಿ ರುಬ್ಬಿರೋದ್ರಿಂದ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಆಯಿತು. ಇದಕ್ಕೆ ಸ್ವಲ್ಪ ಶುಂಠಿ ರಸನ ಆ್ಯಡ್ ಮಾಡ್ಕೋಬೇಕು. ಶುಂಠಿ ರಸ ಅಂದರೆ ಫಸ್ಟು ಸ್ವಲ್ಪ ಶುಂಠಿ ತೊಗೊಳ್ಳಿ ಗೈಸ್. ನಾನು ಏನಕ್ಕೆ ಶುಂಠಿನ ಯೂಸ್ ಮಾಡ್ತಾಯಿದ್ದೀನಿ ಹೇರ್ ಮಾಸ್ಕ್ಗೆ ಅಂತ ಹೇಳಿದ್ರೆ, ಶುಂಠಿಯಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ಆ್ಯಂಡ್ ಕ್ಯಾಲ್ಶಿಯಂ ಇರೋದ್ರಿಂದ ನಮ್ಮ ಕೂದಲು ಗ್ರೋತ್ ಮಾಡಲು ಇದು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಕೂದಲನ್ನು ಬುಡದಿಂದನೇ ಆರೋಗ್ಯಕರವಾಗಿ ಇರಿಸಲು ಈ ಶುಂಠಿ ಮತ್ತು ನಮ್ಮ ಕೂದಲಿನ ಬುಡದ ಆರೋಗ್ಯವನ್ನು ಕೂಡ ತುಂಬಾ ಕಾಪಾಡಲು ಇದು ಹೆಲ್ಪ್ ಮಾಡುತ್ತೆ ಗೈಸ್. ಆ್ಯಂಡ್ ಶುಂಠಿಯಲ್ಲಿ ಕೂಡ anti bacteria and anti fungal ಇರೋದ್ರಿಂದ ನಮ್ಮ ಕೂದಲನ್ನ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ನಮ್ಮ ಕೂದಲು ಬೆಳೀತಾ ಇಲ್ಲ, ತುಂಬ ನಿಧಾನ ಆಗ್ತಿದೆ ಅಂದರೆ ನೆತ್ತಿಯಲ್ಲಿ ಫ್ಲಾಕಿನೆಸ್ ಅಂತ ಒಂದು ಇನ್ಫೆಕ್ಷನ್ ಆಗಿರುತ್ತೆ, ಅದನ್ನು ಕೂಡ ಕಡಿಮೆ ಮಾಡಲು ಈ ಶುಂಠಿ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಶುಂಠಿನ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿನ ನಾನು ಸ್ವಲ್ಪ ತೊಗೊಂಡು ಅದನ್ನು ತುರ್ಕೋಬೇಕು ಗೈಸ್. ಶುಂಠಿನ ನಾವು ತುರ್ಕೋತಾ ಇದ್ದೀನಲ್ಲ, ಆ ಥರ ಸ್ವಲ್ಪ ತುರ್ಕೊಳ್ಳಿ ಗೈಸ್. ಯಾಕೆಂದರೆ ನಾನು ಶುಂಠಿ ರಸ ಮಾತ್ರ ಆ್ಯಡ್ ಮಾಡ್ತಾ ಇರೋದು ಮಾಸ್ಕ್ಗೆ. ನೋಡಿ, ಆಲ್ರೆಡಿ ನಾವು ಈ ಥರ ತುರ್ಕೊಂಡಿದ್ದೀವಲ್ಲ, ಈ ಥರ ತುರ್ಕೊಂಡು ಇದನ್ನು ರಸ ಮಾತ್ರ ಹಿಂಡ್ಕೊಳ್ಳಿ. ನೋಡಿ, ನಾವು ಹಿಂಡ್ಕೋತಾ ಇದ್ದೀವಲ್ಲ, ಆ ಥರ ಹಿಂಡ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ರಸ ಇದ್ದರೆ ಸಾಕು. ನೋಡಿ, ಈಗ ಒಂದು ಟೇಬಲ್ ಸ್ಪೂನಷ್ಟು ಆಯಿತು ರಸ, ಶುಂಠಿ ರಸ. ಇದನ್ನು ನಾವು ಏನು ರುಬ್ಬಿಟ್ಕೊಂಡಿದ್ವಿ ಮೆಂತ್ಯನ, ಅದಕ್ಕೆ ಈ ಶುಂಠಿ ರಸನ ಆ್ಯಡ್ ಮಾಡ್ಕೊಳ್ಳಿ ಗೈಸ್.
ಅಷ್ಟೇ. ನೋಡಿ, ಆ್ಯಡ್ ಮಾಡಿಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ಕಂಪ್ಲೀಟಾಗಿ ಎರಡೂ ಕೂಡ ಮಿಕ್ಸ್ ಆಗಬೇಕು. ಆ ಥರ ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಈಸಿ ಗೈಸ್, ಕ್ವಿಕ್ಕಾಗಿ ಮಾಡ್ಕೋಬೋದು. ಒಂದೇ ಇಂಗ್ರೀಡಿಯೆಂಟು ಮೆಂತ್ಯ ಒಂದಿದ್ದರೆ ಸಾಕು, ನೀವು ಆರಾಮಾಗಿ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡ್ಕೋಬೋದು. ಇದು ನ್ಯಾಚುರಲ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ತುಂಬಾ ಬೇಗ ಹೇರ್ ಗ್ರೋತ್ ಆಗುತ್ತೆ ಗೈಸ್, ಇದಕ್ಕೆ ನಾನೇ ಗ್ಯಾರಂಟಿ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಮತ್ತು ಎಲ್ಲೆಲ್ಲಿ ಹೇರ್ ಫಾಲ್ ಆಗ್ತಾಯಿದೆ ಅಲ್ಲಿ ಸ್ವಲ್ಪ ಈ ಹೇರ್ ಮಾಸ್ಕ್ನ ಜಾಸ್ತಿ ಹಚ್ಕೊಳ್ತಾ ಬರ್ತಾಯಿದ್ರೆ ನಿಮಗೆ ಹೇರು ಗ್ರೋತ್ ಆಗ್ತಾ ಇರುತ್ತೆ. ನೋಡಿ, ಆಲ್ರೆಡಿ ಈಗ ಹೇರ್ ಮಾಸ್ಕ್ ಪ್ರಿಪೇರ್ ಆಯಿತು. ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ, ಬನ್ನಿ ಗೈಸ್. ಗೈಸ್ ನೋಡಿ, ನಾನು ಆಲ್ರೆಡಿ ಎಣ್ಣೆ ಹಚ್ಕೊಂಡಿದ್ದೆ. ನೀವು ಇದೇ ಥರ ಫುಲ್ ಎಣ್ಣೆ ಹಚ್ಕೊಂಡಿರಬೇಕು. ಹೇರ್ ಮಾಸ್ಕ್ ಯಾವಾಗಲೂ ಹಚ್ಕೋಬೇಕಾದ್ರೆ ಫಸ್ಟು ಕೂದಲಿಗೆ ನೀವು ಆಯಿಲ್ ಹಚ್ಕೊಂಡಿರಬೇಕು. ಇನ್ನೇನು ಸ್ನಾನಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಹೋಗ್ತಾ ಇದ್ದೀನಿ ಅನ್ನೋವಾಗ ಹೇರ್ ಮಾಸ್ಕ್ನ ಒಂದು ಫಿಫ್ಟೀನ್ ಮಿನಿಟ್ಸು ಹಚ್ಕೊಂಡು ಆಮೇಲೆ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿ ಸ್ನಾನ ಮಾಡ್ಕೋಬೇಕು. ನೋಡಿ, ಆಲ್ರೆಡಿ ನಾನು ಎಣ್ಣೆ ಹಚ್ಚಿದ್ದೀನಿ ಗೈಸ್. ಅದನ್ನು ನಾನು ಯಾವಾಗಲೂ ನಿಮ್ಗೆ ಹೇಳ್ತಾನೇ ಇರ್ತೀನಿ, ಯಾವಾಗಲೂ ನೀವು ಹೇರ್ ಮಾಸ್ಕ್ ಹಚ್ಕೋಬೇಕಾದ್ರೂ ಅಷ್ಟೇ, ಆಯಿಲ್ ಹಚ್ಕೋಬೇಕಾದ್ರೂ ಅಷ್ಟೇ, ಪಾರ್ಟೀಷನ್ ಮಾಡ್ಕೊಳ್ಳಿ. ನಾನು ಮಾಡ್ಕೊಂಡಿದ್ದಿಲ್ಲ, ಆ ಥರ ಪಾರ್ಟೀಷನ್ ಮಾಡಿಕೊಂಡು ಆ ಹೇರ್ ಮಾಸ್ಕ್ನ ಹಚ್ಕೊಳ್ಳಿ. ಯಾವಾಗಲೂ ಹಚ್ಬೇಕಾದ್ರೆ ಗೈಸ್ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ರೂಟ್ಗೆ ಹಚ್ಕೊಳ್ಳಿ. ಯಾಕೆ ಅಂದರೆ ರೂಟು ತುಂಬ ಇಂಪಾರ್ಟೆಂಟು ನಮಗೆ ಹೇರ್ ಗ್ರೋತ್ ಆಗೋದಕ್ಕೆ. ನೋಡಿ, ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಅದೇ ಥರನೇ ಹಚ್ಕೊಳ್ತಾ ಇರಿ. ಫಸ್ಟು ಬುಡದಿಂದನೇ ಹಚ್ಕೊಳ್ಳಿ. ಆ ಥರ ಹಚ್ಕೊಂಡ್ರೆ ನಿಮ್ಗೆ ತುಂಬಾ ಒಳ್ಳೆಯದು, ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಫುಲ್ ಹಚ್ಕೊಳ್ಳಿ. ಇದನ್ನು ಮಿನಿಮಮ್ ಅಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಕೂದಲಲ್ಲಿ ನೆನಿಬೇಕು ಗೈಸ್. ನೆಂದು ಆದಮೇಲೆ ಇವ ಹದಿನೈದು ನಿಮಿಷ ಆದಮೇಲೆ ನೀವು ಸ್ನಾನ ಮಾಡ್ಕೋಬೋದು. ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಅದೇ ಥರ ಹಚ್ಕೊಳ್ಳಿ. ಮಿನಿಮಮ್ ಅಂದರೆ ಹದಿನೈದು ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ. ನೆಂದು ಆದಮೇಲೆ ಫಸ್ಟು ಸ್ನಾನ ಮಾಡ್ಕೊಳ್ಳುವಾಗ ಶಾಂಪು ಹಾಕ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಏನು ಹಚ್ಕೊಂಡಿದ್ದೀವಿ ಹೇರ್ ಮಾಸ್ಕಿಂದನೇ ಫಸ್ಟು ವಾಶ್ ಮಾಡ್ಕೊಬಿಡಿ ಗೈಸ್. ಯಾಕೆಂದರೆ ಮೆಂತ್ಯ ಆಗಿರೋದ್ರಿಂದ ಸ್ವಲ್ಪ ಬೇಗ ಎಣ್ಣೆ ಕೊಳೆನ ತೆಗೆಯುತ್ತೆ ಮೆಂತ್ಯ. ಸೊ ಫಸ್ಟು ಸ್ನಾನ ಮಾಡ್ಕೊಳ್ಳುವಾಗ ಈ ಮೆಂತ್ಯ ಇಂದ್ರನೇ ವಾಶ್ ಮಾಡ್ಕೊಬಿಡಿ. ಅದಾದಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪೂನ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಇವಾಗ ನಾನು ಸ್ನಾನ ಮಾಡಿ ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ನೋಡಿ, ಎಷ್ಟು ಚೆನ್ನಾಗಿ ನನ್ನ ಹೇರು ಸಿಲ್ಕಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೂ ಇದೇ ಥರ ಆಗುತ್ತೆ guys. Hundred percent result natural ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ತುಂಬಾ ಬೇಗ ಹೇರ್ ಗ್ರೋತ್ ಆಗುತ್ತೆ. ಮತ್ತು ಎಲ್ಲಿ ಹೇರ್ ಫಾಲ್ ಆಗಿದೆ ಅಂಥ ಭಾಗದಲ್ಲಿ ನೀವು ಕೂದಲನ್ನ ಬೇಗ ಗ್ರೋತ್ ಮಾಡ್ಕೋಬೇಕು ಅಂದರೆ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಈ ಮೆಂತ್ಯ ಹೇರ್ ಮಾಸ್ಕು. ತುಂಬಾ ಯೂಸ್ಫುಲ್ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನನ್ನ ಹೇರು.
ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಗೈಸ್, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಇದಕ್ಕೆ ನಾನೇ ಗ್ಯಾರಂಟಿ. ಅದಕ್ಕೋಸ್ಕರನೇ ಒಂದೇ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ನಾನು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡಿ ಹಚ್ಕೊಳ್ತಾ ಇರ್ತೀನಿ. ತುಂಬ ಯೂಸಸ್ಸು, ಯಾಕೆಂದರೆ ನಿಮಗೆ ಕೈಯಲ್ಲೇ ಎಟ್ಕೋ ಅಷ್ಟು ತುಂಬಾ ಈಸಿಯಾಗಿ ಈ ಥಿಂಗ್ ಸಿಗುತ್ತೆ, ಎಲ್ಲೂ ಹೋಗಂಗಿಲ್ಲ, ಅಡುಗೆ ಮನೆಯಲ್ಲೇ ಸಿಗೋ ಪದಾರ್ಥ, ತುಂಬಾ ಯೂಸ್ಫುಲ್ಲು ನಮ್ಮ ಹೇರ್ ಗ್ರೋತ್ ಮಾಡೋದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್, ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದೇ ಥರ ವೀಡಿಯೋ ಮಾಡಿ ಹಾಕ್ತೀನಿ, ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Take care all, bye guys.